ಅಂತೂ ಇಂತೂ dhanashree Verma ಗೆ ಸಿಕ್ತು 4.75 ಕೋಟಿ, 4.5 ಕೋಟಿ, ಆಲ್ಮೋಸ್ಟ್ 5 ಕೋಟಿ ಅಂದ್ಕೊಳ್ಳಿ. 4.75 ಕೋಟಿ ತಗೊಂಡು ಅಕ್ಕ ನೀಟಾಗಿ ಎಸ್ಕೇಪು. ಅವಳು ಏನು ಅಂದ್ಕೊಂಡಿದ್ಲು, 18 ತಿಂಗಳಲ್ಲಿ ಅದನ್ನು ಸಾಧಿಸಿ divorce ಕೊಟ್ಟು ನೀಟಾಗಿ ಹೋದ್ಲು. ಇವಾಗ ಗೊಳ್ಳೋ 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 ಅಂತ ಅಳ್ತಿರೋದು Yuzvendra Chahal, ex RCBN. ಏನೇ ಆದರೂ ಗುರು, ಮದುವೆ ಯಾವತ್ತೂ ಬಿಸ್ನೆಸ್ ಆಗಬಾರ್ದು. ಮದುವೆ ಅನ್ನೋದು ಒಂದು ಬ್ಯೂಟಿಫುಲ್ ಬಾಂಡಿಂಗು. ಆ ಬಾಂಡಿಂಗ್ನ ಬಿಸ್ನೆಸ್ ಮಾಡ್ಕೊತಾ ಇದ್ದಾರೆ ಸುಮಾರು ಜನ ಹುಡುಗಿರು. ಎಸ್ಪೆಷಲಿ ಈ ಧನಶ್ರೀ ಮತ್ತು Yuzvendra chahal ಕೇಸ್ ನೋಡ್ತಾ ಇದ್ದಾರೆ, ಇದು ನೀಟಾಗಿ ಹೇಳ್ಬಿಡ್ಬೋದು ಗುರು, ಇವಳು ಪಕ್ಕ ಮದುವೆ ಆಗಿದ್ದೆ ಒಂದು ಬಿಸ್ನೆಸ್ ಪರ್ಪಸ್ಗೋಸ್ಕರ, ಒಂದು ಮನಿ ಪರ್ಪಸ್ಗೋಸ್ಕರ ಅಂತ. ಎಲ್ಲ ಕಡೆನೂ ಇವಾಗ ಇದೇ ಆಗ್ತಿರೋದು. ಆಲ್ಮೋಸ್ಟು ಇವಾಗ ಹುಡುಗರು ಬಾಳಲ್ಲಿ ಹೆಂಗಾಗೋಗಿದೆ ಅಂತ ಹೇಳಿದ್ರೆ, ಎಲ್ಲ ಹುಡುಗಿರು ಹಿಂಗೆ ಅಂತ ಹೇಳಲ್ಲ ನಾನು ಯಾವತ್ತು, ಎಲ್ಲರೂ ಹಿಂಗೆ ಅಂತ ಹೇಳಲ್ಲ, ಇರ್ತಾರೆ. ಅದ್ರಲ್ಲಿ ಜಾಸ್ತಿ ಪರ್ಸೆಂಟೇಜ್ ಹುಡುಗಿರುಗಳು ಹಿಂಗೆ ಆಗ್ತಾ ಇದ್ದಾರೆ. Yuzvendra chahal ಒಂದು ಇದು ಹಾಕೊಂಡಿದ್ದ, ಒಂದು ಟೀ ಶರ್ಟ್ ಹಾಕೊಂಡಿದ್ದ, ಟೀ ಶರ್ಟ್ ಮೇಲೆ ಚೆನ್ನಾಗಿ ಹಾಕೊಂಡಿದ್ದ, "Be your own sugar daddy" ಅಂತ. Simple, be your own sugar daddy ಅಂತ ಹೇಳಿದ್ರೆ ಅದು ವಯಸ್ಸಾಗಿದ್ರು ಪರವಾಗಿಲ್ಲ, ಒಳ್ಳೆ ಶ್ರೀಮಂತನ್ ನೋಡ್ಕೊಂಡು ಅವನ್ನ ಮದುವೆ ಆಗು, ಒಂದು ಸ್ವಲ್ಪ ವರ್ಷ ಅವನ ಜೊತೆ ಜೀವನ ಮಾಡು, ವರ್ಷನ್ಗಟ್ಲೆ ಬಿಟ್ಬಿಡಿ, ಒಂದಷ್ಟು ತಿಂಗಳು ಜೀವನ ಮಾಡು, ಜೀವನ ಮಾಡಿ ಅವ್ನಿಗೆ divorce ಕೊಟ್ಟು ಎಷ್ಟು ಬೇಕೋ ಅಷ್ಟು ದುಡ್ಡು ತಗೊಂಡು, ಕೋಟ್ಯಾಂತರ ರೂಪಾಯಿ ಅಥವಾ ಅವ್ನ ಆಸ್ತಿಲಿ ಅರ್ಧ ತಗೊಂಡು, ನೀಟಾಗಿ ಅವ್ನು ಟಾಟಾ ಬಾಯ್ ಹೇಳ್ಬಿಟ್ಟು ನಿನ್ನ ಪಾಡ್ ನೀನು ನೋಡ್ಕೊಂಡು ಹೋಗು. ಒಳ್ಳೆ ದುಡ್ಡು ಆಯಿತು, ಲೈಫು ಸೆಟಲ್ ಆಯಿತು. ಇವಾಗ ಎಷ್ಟೊಂದು ಜನ ಹುಡುಗಿರು ಮಾಡ್ಕೊತಿರೋ ಬಿಸ್ನೆಸ್ಸೇ ಇದು. ಸೊ ಇವಾಗ ರಿಲೇಷನ್ಶಿಪ್ ಬಂದ್ಬಿಟ್ಟು ಬರೀ ಬಿಸ್ನೆಸ್ ಆಗೋಯ್ತಾ ಅನ್ನೋದು ಒಂದು ದೊಡ್ಡ ಕ್ವಶನ್ ಮಾರ್ಕು. Yuzvendra chahal ಲೈಫಲ್ಲೂ ಆಗಿರೋದು ಅದೇ. ಎಷ್ಟೊಂದು ಜನ ಇವಾಗ ಎಕ್ಸ್ ಕ್ರಿಕೆಟರ್ಸ್, ಅವನು ಶಿಖರ್ ಧವನ್ ಆಗಿರ್ಬೋದು, ಅಥವಾ ಎಷ್ಟೊಂದು ಜನ ಬಾಲಿವುಡ್ ಅವ್ರ ಲೈಫ್ಗಳಲ್ಲಾಗಿರ್ಬೋದು, ನಮ್ಮ ಕರ್ನಾಟಕದಲ್ಲಿ ಅತುಲ್ ಸುಭಾಷ್ ಕೇಸಸ್, ಅವ್ನ ಕೇಸ್ ನೋಡಿದ್ರು ಅಷ್ಟೇ, ಪಾಪ ಅವನದು ಹಂಗೆ ಆಗಿದ್ದು. ಕೊನೆಗೂ ಆ ಮನುಷ್ಯ ಪಾಪ ಶಿವನ್ ಪಾದ ಸೇರ್ಕೊಬಿಟ್ಟ. ಏನದು ಈ ಥರ ಟಾರ್ಚರ್ಗಳು ತಡೀಲಾರ್ದೆ. ಹಿಂಗೆ ಆಗ್ತಾ ಇದ್ರೆ ಹುಡುಗರ್ದು ಹೆಂಗಾಗೋಗಿದೆ ಅಂತ ಹೇಳಿದ್ರೆ, ಒಂಥರ ATM machines ಥರ ಇವಾಗ ಎಷ್ಟೊಂದು ಜನ ಹುಡುಗರ್ದು, ಎಲ್ಲರೂ ಅಂತಲ್ಲ, ಎಷ್ಟೊಂದು ಜನ ಹುಡುಗರ್ದು ಕತೆ ಇವಾಗ ಮದುವೆ ಆಗಿರೋರ್ದು ಈ ಥರ ದುಡ್ಡುಗೋಸ್ಕರ, ಇವನ್ನ ದುಡ್ಡುಗೋಸ್ಕರ ಮದುವೆ ಆಗಿ ಬಂದಿರ್ತಾರಲ್ಲ ಹುಡುಗಿರು, ಈ ರೀತಿ ಹುಡುಗರ್ನ ಮದುವೆ ಆಗಿ ಒಂದು ಈ ಥರ ಒಂದು 18 ತಿಂಗಳು ಸಂಸಾರ ಮಾಡಿ ನೀಟಾಗಿ ಟಾಟಾ ಬಾಯ್ ಬಾಯ್ ಹೇಳ್ಬಿಟ್ಟು ದುಡ್ಡು ಮಾಡ್ಕೊಂಡು ಹೋಗೋದು. ATM ಮಿಷಿನ್ಗಳಾಗ್ಬಿಟ್ಟಿದ್ದಾರೆ. ಎಸ್ಪೆಷಲಿ ಸೆಲೆಬ್ರಿಟಿಗಳು. ಸೆಲೆಬ್ರಿಟಿಗಳು ಯಾರು ಒಳ್ಳೆ ದುಡ್ಡು ಮಾಡಿರೋನು, ಸ್ವಲ್ಪ ಅವ್ನು ಚೆನ್ನಾಗಿದಾನೋ ಚೆನ್ನಾಗಿಲ್ವೋ ಅದು ಬೇಡ ಅವ್ರಿಗೆ, ಒಳ್ಳೆ ದುಡ್ಡು ಮಾಡಿದಾನೆ ಅಂತ ಹೇಳಿದ್ರೆ ಅವನ್ನ ಸರಿಯಾಗಿ ಟಾರ್ಗೆಟ್ ಮಾಡಿಕೊಂಡು ಬಲೆಗೆ ಬೀಳಿಸ್ಕೊಂಡು ಮದುವೆಗಳಾಗಿ ನೀಟಾಗಿ ಒಂದು 15-18 ತಿಂಗಳು ಸಂಸಾರ ಮಾಡಿಕೊಂಡು ಒಂದು ಯಾವುದೋ ಒಂದು ಚಿಕ್ಕ ಕಾರಣಕ್ಕೆ ಜಗಳ ಆಡಿ ಇವ್ನು ನನಗೆ ಸೆಟ್ ಆಗ್ತಿಲ್ಲ ಅಂತ ಹೇಳ್ಬಿಟ್ಟು ಕೋರ್ಟಲ್ಲಿ ಯಾವ್ದಾದ್ರು ಒಂದು ರೀಸನ್ ಕೊಟ್ಟು ಇಷ್ಟು ಅಮೌಂಟ್ ಡಿಮ್ಯಾಂಡ್ ಮಾಡಿ ನೀಟಾಗಿ ಹೋಗ್ಬಿಡೋದು. ಇಂಟರ್ನೆಟಲ್ಲೆಲ್ಲ ಇತ್ತು 60 ಕೋಟಿ ಡಿಮ್ಯಾಂಡ್ ಮಾಡೋದು, ಅಷ್ಟು ಡಿಮ್ಯಾಂಡ್ ಮಾಡೋದು, ಇಷ್ಟು ಡಿಮ್ಯಾಂಡ್ ಮಾಡೋದು ಅಂದ್ಬಿಟ್ಟು. ಬಟ್ ಇವಾಗ ಕರೆಕ್ಟಾಗಿ ಒಂದು ಫೈನಲ್ ಫಿಗರ್ ಸಿಕ್ಕಿದೆ, 4.75 ಕ್ರೋರ್ ಅಂದ್ಬಿಟ್ಟು, 4.75 ಕೋಟಿ. ಇವಾಗ 4.75 ಕೋಟಿ ತಗೊಂಡು ನೀಟಾಗಿ ಮನೆಗೆ ಹೋದ್ಲು ಅವಳು. ಇವನು ಯಾರದು Yuzvendra ಚಹಲ್ನ ನೋಡ್ತಾ ಇದ್ರೆ ಇನ್ನೂ ಅಣ್ಣ ಪಾಪ ಡಿಪ್ರೆಷನಲ್ಲೇ ಇದ್ದಾನೆ ಅನ್ನಿಸ್ತಾ ಇದೆ. ಬಟ್ ಅವತ್ತು ಮಾತ್ರ ಒಳ್ಳೆ ಟೀ ಶರ್ಟ್ ಹಾಕೊಂಡು ಒಳ್ಳೆ ಕಪಾಳ ಕೊಡೋದಂಗಿತ್ತು ಧನಶ್ರೀಗೆ. ಆ ರೀತಿ ಟೀ ಶರ್ಟ್ ಹಾಕೊಂಡು ಬಂದಿದ್ದ Yuzvendra Chahal, be your own sugar daddy ಅಂದ್ಬಿಟ್ಟು. ದುಡಿದ್ರೆ ನಿನ್ನ ಸಂಪಾದನೆ ದುಡ್ಕೊಂಡು ನೀನು ಜೀವನ ಮಾಡು, ಈ ಥರ ಎಲ್ಲ ಮದುವೆ ಆಗಿ ದುಡ್ಡುಗೋಸ್ಕರ ಮದುವೆ ಆಗಿ ನೀವು ಸೆಟ್ಲ್ ಆಗೋದು ನೋಡಬೇಡಿ ಅಂತ. ಧನಶ್ರೀ ಏನು ಕಡಿಮೆ ಇಲ್ಲ, ಅವಳು ಸರಿ ಸುಮಾರು ಏನಿಲ್ಲ ಅಂದ್ರೂ ಒಂದು 24 ಕೋಟಿ ಏನಂತಾರೆ ಒಡತಿ ಅವಳು. ಅವಳ ನೆಟ್ವರ್ಕ್ ಬಂದ್ಬಿಟ್ಟು 24 ಕೋಟಿ. ಅಷ್ಟು ಕೋಟಿ ಹಿಡ್ಕೊಂಡ್ರು ಇವನ ಹತ್ರ ಇನ್ನೂ ಒಂದು 5 ಕೋಟಿ ತಗೊಂಡು ನೀಟಾಗಿ ಲೈಫ್ ಸೆಟ್ಲ್ ಮಾಡ್ಕೊಬಿಡೋಣ ಅಂತ ಧನಶ್ರೀ ಸೆಟ್ಲ್ ಆದವು. ಇವಾಗ ಇಂಟರ್ನೆಟಲ್ಲೆಲ್ಲ ಎಷ್ಟೊಂದು ಜನ ಕಮೆಂಟ್ ಮಾಡ್ತಾ ಇದ್ದಾರೆ, ಏ ಅವಳು 18 ತಿಂಗಳು ಟೈಮ್ ಕೊಟ್ಟಿಲ್ವಾ ಗುರು, 18 ತಿಂಗಳು ಟೈಮ್ಗೋಸ್ಕರ ಬೆಲೆ ಇಲ್ವಾ ಅವಳದು ಅಂದ್ಬಿಟ್ಟು. ಅದಕ್ಕೋಸ್ಕರ 4.75 ಕೋಟಿನೂ ಕಡಿಮೆ ಅಂತ ಎಷ್ಟೊಂದು ಜನ ಫೆಮಿನಿಸ್ಟ್ಗಳು ಹೇಳ್ತಾ ಇದ್ದಾರೆ. ಹಂಗಾದ್ರೆ ಇವಾಗ ಈ ಒಂದು Yuzvendra ಚಹಲ್ದು ಟೈಮ್ ಅಲ್ವಾ ಅದು, ಅವ್ನು ಟೈಮ್ ಕೊಟ್ಟಿಲ್ವಾ? ಹೇಳ್ಬೇಕು ಅಂದರೆ ಧನಶ್ರೀ ಹತ್ರ ಏನಂದ್ರೆ ಏನೂ ಇರಲಿಲ್ಲ. ಅವಳು ಜಸ್ಟ್ ಒಬ್ಳು ಕೊರಿಯೋಗ್ರಾಫರ್ ಆಗಿದ್ಲು, ಡ್ಯಾನ್ಸರ್ ಆಗಿದ್ಲು ಅಷ್ಟೇ. ಅವಳು ಯಾರು ಅಂತನೂ ಗೊತ್ತಿರಲಿಲ್ಲ ಇಂಟರ್ನೆಟಲ್ಲಿ, ಇಡೀ ಪ್ರಪಂಚಕ್ಕೆ ಯಾರು ಅಂತ ಗೊತ್ತಿರಲಿಲ್ಲ. Yuzvendra ಚಹಲ್ನ ಲವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ಮತ್ತೆ ಮದುವೆ ಆದಮೇಲೆ ಗೊತ್ತಾಗಿದ್ದು ಇವಳೊಬ್ಳು ಧನಶ್ರೀ ಅಂತಿದ್ದಾಳೆ, ಇವಳನ್ನ ಇವನ್ ಮದುವೆ ಆಗ್ತಾ ಇದ್ದಾನೆ ಅಂದ್ಬಿಟ್ಟು. ಮದುವೆ ಆದ್ಲು, ಚೆನ್ನಾಗಿರ್ತಾರೆ ಅನ್ಕೊಂಡ್ರು ಎಲ್ಲರೂ, ಲವ್ ಮಾಡಿದ್ರು, ಮದುವೆ ಆದ್ರು, ಚೆನ್ನಾಗಿದ್ರು, ಚೆನ್ನಾಗಿರೋ ಥರ ಪ್ರೊಟ್ರೆ ಆಗ್ತಿತ್ತು ಎಲ್ಲ ಕಡೆನೂ, ಹಂಗೆ ಕಾಣಿಸ್ತಿತ್ತು ಇಂಟರ್ನೆಟ್ಟಲ್ಲಿ. ಅದಕ್ಕೆ ಇಂಟರ್ನೆಟ್ಟಲ್ಲಿ ತೋರ್ಸೋದೆಲ್ಲ ನಿಜ ಅಂತ ಅನ್ಕೋಬಾರ್ದು. ಇಂಟರ್ನೆಟ್ಟಲ್ಲಿ ತೋರ್ಸೋದು ಬರೀ ಚೆನ್ನಾಗಿರೋದು ಮಾತ್ರ, ಎಸ್ಪೆಷಲಿ ರೀಲ್ಸ್ಗಳಲ್ಲಿ. ಚೆನ್ನಾಗಿಲ್ದಿರೋದೆಲ್ಲ ಹಿಂದೆ ಹಿಂಗೆ ನಡೀತಾ ಇರುತ್ತೆ. ಅವಳು ನೀಟಾಗಿ ಹಿಂಗೆ ಹಿಂಗೆ ಏನಂತಾರೆ ಫೇಮಸ್ ಆದ್ಲು, ಇವನ ಹೆಸರು ಬಳಸ್ಕೊಂಡ್ಲು, Yuzvendra chahal ಹೆಸರು ಬಳಸ್ಕೊಂಡ್ಲು, ಒಳ್ಳೆ ಮಾರ್ಕೆಟಿಂಗು ಆಯಿತು. ಅವಳ ಇನ್ಸ್ಟಾಗ್ರಾಮ್ ಅಕೌಂಟು ಒಂದೇ ಸಲ ಬೂಮ್ ಆಯಿತು. ಇವಾಗ ಯಾವುದೇ ಸೆಲೆಬ್ರಿಟಿನ ಮದುವೆ ಆದರೆ ಸಾಕಲ್ವ, ಇವಾಗ ಅವ್ನು ಯಾರು ಅಂತಾನೂ ಗೊತ್ತಿರಲ್ಲ ಅಂಥವನು ಯಾವ್ದಾರು ಒಬ್ಳು ಸೆಲೆಬ್ರಿಟಿ ಮದುವೆ ಆದ್ಲು ಅಂತ ಹೇಳಿದ್ರೆ ಅವನದು ಪ್ರೊಫೈಲ್ ಬೂಮ್ ಆಗುತ್ತೆ. ಅಥವಾ ಇವಳು ಯಾರು ಅಂತ ಗೊತ್ತಿಲ್ದಿರೋವಳು ಯಾವುದೋ ಸೆಲೆಬ್ರಿಟಿನ ಮದುವೆ ಆದ್ಲು ಅಂತೇಳಿ ಇವಳು ಪ್ರೊಫೈಲ್ ಬೂಮ್ ಆಗುತ್ತೆ. ಇಷ್ಟೇ. ಈ ಥರ ಯಾರನ್ನೋ ಒಬ್ರನ್ನ ಕೊಲಾಬ್ರೇಟ್ ಮಾಡ್ಕೊಂಡು ಅಥವಾ ಮದುವೆ ಮಾಡ್ಕೊಂಡು ಜೀವನ ಮಾಡ್ಕೊಂಡ್ರೆ ಟಕ್ಕಂತ ಪ್ರೊಫೈಲ್ಗಳು ಬೂಮ್ ಆಗುತ್ತೆ, ಪ್ರಪಂಚಕ್ಕೆ ಗೊತ್ತಾಗುತ್ತೆ. ಸೊ ಅದೇ ರೀತಿ ಧನಶ್ರೀನೂ ಮಾಡ್ಕೊಂಡಿದ್ದು. ಅವಳ ಪ್ರೊಫೈಲ್ನ ಬಿಲ್ಡ್ ಮಾಡ್ಕೊಂಡ್ಲು, ಅವಳ ಲೈಫ್ನ ಬಿಲ್ಡ್ ಮಾಡ್ಕೊಂಡ್ಲು, 18 ತಿಂಗಳು ಜೀವನ ಮಾಡಿದ್ಲು ಅವನ ಜೊತೆ. ಒಂದೇ ಸಲಿಗೆ ಟಾಟಾ ಬಾಯ್ ಬಾಯ್ ಹೇಳ್ಬಿಟ್ಟು 4.75 ಕೋಟಿ ಅವನಿಗೆ ನಾಮ ಹಾಕ್ಬಿಟ್ಟು ಹೋದ್ಲು. ಇವಾಗ ಬರೀ ಹುಡುಗಿರೇ, ಎಲ್ಲ ಹುಡುಗಿರು ಅಂತ ನಾನು ಇಲ್ಲಿ ಮೆನ್ಷನ್ ಮಾಡ್ತಿಲ್ಲ. ಇಂಥ ಹುಡುಗಿರುಗಳು ಎಸ್ಪೆಷಲಿ ದುಡ್ಡುಗೋಸ್ಕರನೇ ಮದುವೆ ಆಗೋರು ತಮ್ಮನ್ನು ತಾವು ಇಂಡಿಪೆಂಡೆಂಟ್ ಅಂತ ಎಂದು ಕೇಳ್ಕೋಬೇಕು.
ನನ್ನ ಕಾಲ್ ಮೇಲೆ ನಾನು ನಿಂತ್ಕೊಂಡಿದ್ದೀನಿ ಅಂತ ಹೇಳೋರು ಈ ರೀತಿ ಎಂತಕ್ಕೆ ಮಾಡಬೇಕು? ಸಮಂತ ಎಕ್ಸಾಂಪಲ್ ತಗೊಳ್ಳಿ. ಸಮಂತ divorce ಆದಾಗ ಅವಳು ಏನಿಲ್ಲ ಅಂದ್ರು ಇವಾಗ ಅಕ್ಕಿನೇನಿ ಹತ್ರ ಯಾರದು ನಾಗಾರ್ಜುನ ಫ್ಯಾಮಿಲಿ ಅವ್ರ ಹತ್ರ ಅಷ್ಟು ಕೋಟ್ಯಾಂತರ ರೂಪಾಯಿ ಕುಳಿತಾ ಇದೆ. ಈ ಮಿನಿಮಮ್ ಅಂತ ಹೇಳಿದ್ರು 50ರಿಂದ 100 ಕೋಟಿ ಎಕ್ಸ್ಪೆಕ್ಟ್ ಮಾಡ್ಬೋದಾಗಿತ್ತು. ಅವಳು ಒಂದೇ ಒಂದು ರೂಪಾಯಿ ಎಕ್ಸ್ಪೆಕ್ಟ್ ಮಾಡಿಲ್ಲ. ಅವಳು ಹೇಳಿದ್ದು ಒಂದೇ, ನಾನು ಇಂಡಿಪೆಂಡೆಂಟ್ ಆಗಿ ದುಡಿತಾ ಇದ್ದೀನಿ, ನಾನು ಲವ್ಗೋಸ್ಕರ ರಿಲೇಷನ್ಶಿಪ್ಗೋಸ್ಕರ ಮದುವೆ ಆಗಿದ್ದು, ದುಡ್ಡುಗೋಸ್ಕರ ನಾನು ಮದುವೆ ಆಗಿಲ್ಲ, ನಮ್ಮಿಬ್ರು ರಿಲೇಷನ್ಶಿಪ್ ವರ್ಕ್ ಆಗಿಲ್ಲ, ಅದಕ್ಕೋಸ್ಕರ ನಾನು ಬರ್ತಾ ಇದ್ದೀನಿ, ನನಗೆ 1 ರೂಪಾಯಿ ಬೇಡ ಅಂದ್ಬಿಟ್ಲು. ಅದಲ್ವಾ ರಿಲೇಷನ್ಶಿಪ್ಪು? ಅದಲ್ವಾ ಇದಂದ್ರೆ ಲಾಯಲ್ಟಿ ಅಂತ ಹೇಳಿದ್ರೆ? ಅದಲ್ವಾ ಇಂಡಿಪೆಂಡೆಂಟ್ ಅಂತ ಹೇಳಿದ್ರೆ? ಇಲ್ಲಿ ನಾನು ಆಲಿಮನಿ ಈಸ್ಕೊಳ್ಳೋದು ಏನಂತಾರೆ ತಪ್ಪಂತ ಹೇಳ್ತಿಲ್ಲ ಇಲ್ಲಿ, ಬಟ್ ಇದು ಕ್ಲಿಯರ್ ಆಗಿ ಗೊತ್ತಾಗ್ಬಿಡುತ್ತೆ. ಇದು ಇಂಥ ಎಸ್ಪೆಷಲಿ ಇಂಥ ಧನಶ್ರೀ ಕೇಸು ಮತ್ತು Yuzvendra chahal ಕೇಸ್ಗಳಲ್ಲಿ ಕ್ಲಿಯರ್ ಆಗಿ ಗೊತ್ತಾಗ್ಬಿಡುತ್ತೆ ಇವ್ರು ಮಾಡ್ತಿರೋದು ಇಂಥದಕ್ಕೋಸ್ಕರ ಅಂತ. ಹಿಂಗೆ ಮಾಡ್ತಾ ಇದ್ರೆ ಅದೇ ನಾನು ಆಗ್ಲೇ ಹೇಳ್ದಂಗೆ ಹುಡುಗರು ಒಂಥರ ATM machines. ಬಂದರು ಕ್ಯಾಶ್ ತಗೊಳ್ಳು, ಇವಾಗ ಧನಶ್ರೀ ಬಂದ್ಲು, ಕ್ಯಾಶ್ ತೊಗೊಂಡ್ಲು, ನೀಟಾಗಿ ಹೋದ್ಲು ಅವಳ ಮನೆಗೆ. ಇನ್ನು Yuzvendra chahal ಮೊನ್ನೆ ಎಲ್ಲ ಒಂದು ಸ್ವಲ್ಪ ಡಿಪ್ರೆಷನ್ ವೀಡಿಯೋಗಳೆಲ್ಲ ಕಾಣಿಸ್ತಿತ್ತು ಇಂಟರ್ನೆಟಲ್ಲೆಲ್ಲ, ಈಗಲೂ ಕಾಣಿಸ್ತಾ ಇದೆ. ಬಟ್ ಅದು ಯಾವುದೇ ಕಾರಣಕ್ಕೂ IPL ಅಲ್ಲಿ ಎಫೆಕ್ಟ್ ಆಗಬಾರ್ದು ಅನ್ನೋದು ನಮ್ಮ ಕೋರಿಕೆ ಅಷ್ಟೇ. ಪಾಪ ಒಳ್ಳೆ ಬೌಲರ್, ಯಾವುದೇ ಕಾರಣಕ್ಕೂ ಪರ್ಸ್ನಲ್ ಲೈಫು ಪ್ರೊಫೆಷ್ನಲ್ ಲೈಫ್ಗೆ ಎಫೆಕ್ಟ್ ಆಗಬಾರ್ದು. ಇವಾಗ ಅವಳು ನೊಂದ್ಕೊಂಡಿದ್ದಾಳೋ ಇಲ್ಲ ಇವ್ನು ನೊಂದ್ಕೊಂಡಿದ್ದಾನೋ ನಮ್ಗೆ ಗೊತ್ತಿಲ್ಲ, ಅವ್ರ ಪರ್ಸ್ನಲ್ ಏನೇನಾಗಿದೆಯೋ ಗೊತ್ತಿಲ್ಲ. ಬಟ್ ಇಂಡಿಯಾದಲ್ಲಿ ನಡೀತಿರೋದು ಆಲ್ಮೋಸ್ಟು ಇದೇ ಕತೆಗಳು. ಹಿಂಗೆ ನಡೀತಾ ಇದ್ರೆ ಏನಂತಾರೆ, ನಂದು ಎಷ್ಟೊಂದು ವೀಡಿಯೋಗಳಲ್ಲಿ ಬರೀ ಥರ ಒಂದು 5-6 ವೀಡಿಯೋಗಳು ಇರಬೇಕು, ಮದುವೆಗಳ ಬಗ್ಗೆ ಆಗಿರ್ಬೋದು ಮತ್ತೊಂದು ಆಗಿರ್ಬೋದು, ಅದರಲ್ಲೆಲ್ಲ ಮೆನ್ಷನ್ ಮಾಡಿರೋ ಹುಡುಗರುಗಳು ಮದುವೆ ಆಗೋದಕ್ಕೆ ಭಯ ಬೀಳ್ತಾ ಇದ್ದಾರೆ ಇವಾಗ. ಈ ಥರ ಆಗೋದ್ರೆ ಹೆಂಗಪ್ಪ ಗುರು ಅಂತ ಎಷ್ಟೊಂದು ಜನ ಹುಡುಗರುಗಳು ಮದುವೆ ಆಗೋದಕ್ಕೆ ಭಯ ಬೀಳ್ತಿರೋದೇ ಇಂಥದಕ್ಕೋಸ್ಕರ. ಬರೋವಳು ಎಂಥವಳು ಬರ್ತಾಳು, ಈ ಥರ ಎಲ್ಲ ಮಾಡಿಬಿಟ್ರೆ ಹೆಂಗೆ ಕತೆ ಅನ್ನೋದು ಬರೀ ನಮ್ಮ ಕರ್ನಾಟಕದಲ್ಲೆಲ್ಲ, ಬೆಂಗಳೂರಲ್ಲಿ, ಆಲ್ ಓವರ್ ಇಂಡಿಯಾದಲ್ಲೆಲ್ಲ ನಡೀತಿರೋದೇ ಇದೇ ಚರ್ಚೆ. ಹೆಂಗೆ ಮದುವೆ ಆಗೋದು ಅಂದ್ಬಿಟ್ಟು ಈ ರೀತಿ ಆಗೋದ್ರೆ ಅಂತ ಎಲ್ಲೋ ಒಂದು ಕಡೆ ಭಯ ಕಾಡುತ್ತೆ ಹುಡುಗರಿಗೆ, ನಮ್ಮನ್ನು ATM machine ಥರ ಬಳಸ್ಕೊಬಿಟ್ರೆ ಹೆಂಗೆ ಕತೆ ಅಂತ. ನಾವೇ ಇಲ್ಲಿ ಎಷ್ಟೊಂದು ಕಮಿಟ್ಮೆಂಟ್ಗಳಲ್ಲಿ ಒದ್ದಾಡ್ತಾ ಇರ್ತೀವಿ, ಈ ರೀತಿ ಬಳಸ್ಕೊಬಿಟ್ರೆ ಹುಡುಗರುಗಳ ಕತೆ ಏನು ಅಂತ ಎಷ್ಟೊಂದು ಜನ ಹುಡುಗರು ಈಗಲೂ ಮದುವೆ ಆಗೋದಕ್ಕೆ ಯೋಚನೆ ಮಾಡ್ತಾ ಇದ್ದಾರೆ. ಯೋಚನೆ ಮಾಡ್ಕೊಂಡು ಯೋಚನೆ ಮಾಡ್ಕೊಂಡು ಪಾಪ ಅವ್ರ ಏಜು ಜಾಸ್ತಿ ಆಗ್ತಾ ಇದೆ. ಇನ್ನೂ ಎಷ್ಟೊಂದು ಜನ ಹುಡುಗರು ಇಲ್ಲ ಗುರು ನಾನು ಸಿಂಗಲ್ ಆಗಿ ಇದ್ಬಿಡ್ತೀನಿ, ನಂಗೆ ಮದುವೆನೂ ಬೇಡ ಸಂಸಾರನೂ ಬೇಡ, ನಾನು ಹಿಂಗೆ ಇದ್ಬಿಡ್ತೀನಿ, ಮದುವೆ ಆಗಿ ಈ ರೀತಿ 15-18 ತಿಂಗಳು ಜೀವನ ಮಾಡಿ ನಾನು ದುಡ್ದಿದ್ದೆಲ್ಲ ಆಸ್ತಿ ಪಾಸ್ತಿ ಎಲ್ಲ ಅವಳು ಕೊಟ್ಬಿಟ್ಟು ನಾನು ಖಾಲಿ ಕೈ ಕೂತ್ಕೊಳ್ಳೋ ಬದಲು ನಾನು ಹಿಂಗೆ ಸಿಂಗಲ್ ಆಗಿ ಇದ್ಬಿಡ್ತೀನಿ, ನಾನು ಏನು ಮಾಡ್ಕೊಂಡಿದ್ದಾನೆ, ನನಗೆ ಎಷ್ಟು ದುಡಿತಾನೆ, 10,000 ರೂಪಾಯಿ ದುಡಿದು ಅದ್ರಲ್ಲಿ ನಾನು ನೆಮ್ಮದಿಯಾಗಿ ಜೀವನ ಮಾಡ್ಕೊಂಡು ಹೋಗ್ತೀನಿ ಅಂತ ಎಷ್ಟೊಂದು ಜನ ಹುಡುಗರು ಡಿಸಿಷನ್ ತೊಗೊತಾ ಇದ್ದಾರೆ. ಬಟ್ ಅವ್ರವ್ರ ಪರ್ಸ್ನಲ್ ಲೈಫು. ಇನ್ನು ಕೆಲವರು ಹುಡುಗರು ಇದ್ದಾರೆ ನೀಟಾಗಿ ರಿಸರ್ಚ್ಗಳನ್ನ ಮಾಡಿಕೊಂಡು ಹುಡುಗಿ ಬಗ್ಗೆ ತಿಳ್ಕೊಂಡು ಈ ಸುಮಾರು 5-10 ವರ್ಷ ಎಲ್ಲ ಜೀವನ ಮಾಡಿಕೊಂಡು ಬರ್ತಿರೋ ಹುಡುಗರು ಇದ್ದಾರೆ. ರಿಲೇಷನ್ಶಿಪ್ ಏನಂತಾರೆ ರಿಲೇಷನ್ಗಳು ಇದಾವೆ ಆ ಥರ ಅಂತ ಹುಡುಗಿರು ಇದ್ದಾರೆ. ಪಾಪ ಅರ್ಥ ಮಾಡ್ಕೊಂಡು ಹೋಗ್ತಿರೋರು. ಅರ್ಥ ಮಾಡ್ಕೊಂಡು ಹೋಗೋ ಹುಡುಗಿ ಬರಬೇಕು ಹೊರತು ನೀ ಏಕಾಏಕಿ ಅವ್ನು ದುಡಿತಾ ಇದ್ದಾನೆ, ದುಡ್ಡಿದೆ ಅವನ ಹತ್ರ ಅನ್ಕೊಂಡು ಯಾವ ಹುಡುಗಿ ಮುಂದೆ ಬಂದು ನಿನ್ನ ಮದುವೆ ಆಗ್ತೀನಿ ಅಂತಾಳೋ ಅಂತ ಹುಡುಗಿ ಗೋಲ್ಡ್ ಡಿಗ್ಗರ್ ಅಂತ ಹೇಳ್ಬೋದು. ನಿನ್ನನ್ನು ದುಡ್ಡುಗೋಸ್ಕರ ಮದುವೆ ಆಗ್ತಾ ಹೇಳೆ ಅಂತ ಅಲ್ಲಿ ಕ್ಲಿಯರ್ ಕಟ್ಟಾಗಿ ಗೊತ್ತಾಗ್ಬಿಡುತ್ತೆ. ಈ ಧನಶ್ರೀ ಮತ್ತು ಈ Yuzvendra chahal ಮದುವೆ ಆಗ್ಬೇಕಾದ್ರೆ ಎಲ್ರಿಗೂ ಹಂಗೆ ಅನ್ಸಿದ್ದು, ಏಯ್ ಅವಳು ನಿಜವಾಗ್ಲೂ ಇವನ್ನ ಏನಂತಾರೆ ಅವನ್ನ ನೋಡಿ ಮದುವೆ ಆಗ್ತಿಲ್ಲ, 100% ಇವಳು ದುಡ್ಡುಗೋಸ್ಕರನೇ ಮದುವೆ ಆಗ್ತಿರೋದು, ನೇಮ್ ಫೇಮ್ಗೋಸ್ಕರನೇ ಮದುವೆ ಆಗ್ತಿರೋದು ಅಂತ. Because ಇಬ್ರು ಜೋಡಿ ಮ್ಯಾಚೇ ಆಗ್ತಿಲ್ಲ. ಅವ್ನು Yuzvendra chahal ಅವನ ಕ್ಯಾರೆಕ್ಟರ್ಗೆ ಇವಳು ಅಷ್ಟೊಂದು ಮ್ಯಾಚೇ ಆಗ್ತಿರ್ಲಿಲ್ಲ, ಅಥವಾ ಇವಳ ಕ್ಯಾರೆಕ್ಟರ್ಗೆ ಇವನ್ ಮ್ಯಾಚ್ ಆಗ್ತಿರ್ಲಿಲ್ಲ. ನೋಡೋರ್ ಕಣ್ಗೆ ಹಂಗೆ ಕಾಣಿಸೋದು, ಅದು ಹಂಗೆ ಆಯ್ತು. ಅದು ಹಿಂಗೆ ಅನ್ಬೋದು, ಹೆಂಗುರು ನಿನ್ನೆ ನೋಡಿದ ತಕ್ಷಣ ಹೇಳ್ಬಿಡ್ತೀಯ ಅಂತ. ಕೆಲವ್ರು ನೋಡಿದ ತಕ್ಷಣ ಹೇಳ್ಬಿಡ್ಬೋದು ಹಿಂಗೆ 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 ಅಂತ. ಇದನ್ನು ಹಿಂಗೆ ಆಗಿರೋದು. ದುಡ್ಡಿದ್ರೆ ಹೆಂಗ್ ಬೇಕಾದ್ರೂ ಆಗುತ್ತೆ ಅಂತ ಪಾಪ ಎಷ್ಟೊಂದು ಜನ ಕಮೆಂಟ್ ಹಾಕಿದ್ರು, ದುಡ್ಡಿದ್ರೆ ಎಂತವಳು ಬೇಕಾದ್ರೂ ಸಿಗ್ತಾಳೆ ಅಂತ ಅನ್ಕೊಂಡಿದ್ರು. ಅದೇ ರೀತಿ ಇವನ ಹತ್ರ ದುಡ್ಡಿತ್ತು, ಅವಳು ಧನಶ್ರೀ ಬಂದ್ಲು, ನೀಟಾಗಿ ಟಾರ್ಗೆಟ್ ಮಾಡಿದ್ಲು, 18 ತಿಂಗಳು ಸಂಸಾರ ಮಾಡಿದ್ಲು. ಇವತ್ತು 4.75 ಕೋಟಿ ಮನೆಗೆ ತೊಗೊಂಡು ಹೋದ್ಲು. ಇವತ್ತು ಅವಳು ಸೆಟ್ಲ್ ಆದ್ಲು. ಇವನು ಒಂಥರ ದೇವದಾಸ್ ಥರ ಯೋಚನೆ ಮಾಡಿಕೊಂಡು ಅದೇ ಇದರಲ್ಲೇ ಕೂತಿದ್ದಾನೆ ಅನ್ಸುತ್ತೆ ಮೋಸ್ಟ್ಲಿ. ಅದರಿಂದ ಆದಷ್ಟು ಬೇಗ ಬಂದು ಹೊಸ ಲೈಫ್ ಸ್ಟಾರ್ಟ್ ಮಾಡೋದು ತುಂಬ ಒಳ್ಳೆಯದು. ಯಾವುದೇ ಯಾವುದೇ ಪ್ರಾಬ್ಲಮ್ಸ್ ಆಗಿರ್ಬೋದು, ಯಾವುದೇ ರೀತಿ ಆಗಿರ್ಬೋದು, ಯಾವುದು ಶಾಶ್ವತ ಅಲ್ಲ. ಅದಲ್ಲಲ್ಲೇ ಮುಗ್ದೋದ್ರೆ ಯಾವುದೇ ರಿಲೇಷನ್ಶಿಪ್ ಆಗಿರ್ಬೋದು, ಯಾವುದೇ ಅವ್ರ ಸೆಲ್ಫ್ ಲೈಫ್ ಆಗಿರ್ಬೋದು, ಅದಿನ್ನೂ ಮುಂದೆ ಏನಂತಾರೆ ದೊಡ್ಡ ಮಟ್ಟದಲ್ಲಿ ತೊಗೊಂಡೋಗೋದಕ್ಕೆ ಈಸಿ ಆಗುತ್ತೆ. ಇದೇ ರೀತಿ ನಿಮಗೆ ರಿಯಾಲಿಟಿ ರಿಯಲ್ ವೀಡಿಯೋಸ್ಗಳು ಬೇಕು ಅಂದಾಗ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾರೆ. Thank you so much.